ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗ್ರಾಮ ನಿನ್ನೆ ಒಂದು ಶಿವಯ್ಯನ ಎಂಬುವನ ಹಸು ಹುಲಿ ಹಿಡಿದಿದೆ. ಹಿಂದೆ 2022ರಲ್ಲಿ ಮಹಾದೇವನಗರದಲ್ಲಿ ಪಾಪ ಹುಲಿ ಅಟ್ಯಾಕ್ ಮಾಡಿ ಇದಾಯಿತು. ಪುನಃ ಮತ್ತೆ 2023ರಲ್ಲಿ ರತ್ನಮ್ಮ ಎಂಬುವಳನ್ನು ಕೊಂದು ತಿಂದಾಯ್ತು. ಆವಾಗಲಿಂದ ನಮ್ಮ ಈ ಭಾಗದಲ್ಲಿ ಜನಗಳು ಜಾನುವಾರು ದನಕರುಗಳು ಮೇಯ್ಸೋಕ್ಕೆ ಭಾಳ ತೊಂದರೆಯಾಗಿ ಈ ಕಡೆ ಹೋಗ್ಬೇಕಾದ್ರೆ ಭಯ, ಜಮೀನು ಕೆಲಸ ಮಾಡಬೇಕಾದ್ರೂ ಭಯ. ಆದ್ದರಿಂದ ಕೂಡಲೇ ನಮ್ಮ ಈ ಭಾಗದ ಬಂಡೀಪುರ ಅರಣ್ಯ ವಲಯ ಎಡೆಯಾಲ ಅರಣ್ಯ ವಲಯದವರು ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಈ ಭಾಗದ ರೈತರಿಗೆ ಸ್ವಲ್ಪ ವ್ಯವಸಾಯ ಮಾಡಲು ಅವಕಾಶ ಮಾಡಿಕೊಡೋಕ್ಕೆ ಬಂದೋಬಸ್ತು ಅಂದರೆ ಸುತ್ತ ಟ್ರಂಚಿನ ಒಂದು ಹೊರಗಡೆ ಸುತ್ತಿ ಅವ್ರನ್ನ ಬೆಳಗ್ಗೆ 6 ಗಂಟೆಗೆ ಎಚ್ಚರಿಕೆಯಿಂದ ಜೀಪ್ನಿಂದ ಓಡಾಡಿ ಈ ಭಾಗದ ಜನಗಳನ್ನ ಸ್ವಲ್ಪ
ಜಗಳ ಆಡಕ್ ಬಂದ್ರು ನಾವು ಸಿದ್ಧ. ಅಲ್ಲ, ಮಾತಾಡ್ತಿರೋದು ಏನದು? ನಾನು ಎಜುಕೇಟೆಡ್ ವಸ್ತುನೇ ಸರ್. ಅಲ್ಲ, ನಾವು ಏನು ಗೊತ್ತಾ, ನೀವು ಎಷ್ಟು ಸ್ಪಂದಿಸ್ತೀರಿ ನಾವು ಅಷ್ಟೇ ಸ್ಪಂದಿಸ್ತೀವಿ. ನಾವು ಹೊಟ್ಟೆಗೆ ಉಪ್ಪು ಖಾರ ಹುಳಿನೇ ತಿನ್ನೋದು, ಆಯ್ತಾ? ಸುಮ್ನೆ ಎತ್ತದಾಗ ಮಾತಾಡ್ಬೇಡಿ.
ಅವೇ ತರ್ತೀರಿ. ಅವ್ರ ಅಷ್ಟೆಲ್ಲ ಮಾತಾಡಿದ್ಮೇಲೆ ಅವರೇ ಮಾಡ್ಲಿ ಪ್ರೊಸೀಜರ್ಗಳ.